ನಮಸ್ಕಾರ. ನಮ್ಮ ರಾಮಾಯಣ ಸತ್ಸಂಗದ ಐವತ್ತೆರಡನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮ ರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೆ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದ ಪ್ರಾಚೇತಸಾದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನಃ. ಪ್ರಭು ಶ್ರೀರಾಮಚಂದ್ರ ಹಾಗೂ ಆಚಾರ್ಯರ ಚರಣಗಳು ವಂದಿಸ್ತಾ ಇವತ್ತಿನ ವಿಷಯ ನೋಡೋಣ. ನಿನ್ನೆ ಸತ್ಸಂಗದಲ್ಲಿ ನಾವು ನೋಡಿದ್ವಿ ಯಾವ ರೀತಿ ಕುಂಭಕರ್ಣ ವಧ ನಡೆಯುತ್ತೆ ಅಂತ. ಈಗ ಇಂದ್ರಜಿತ್ ಯುದ್ಧಕ್ಕೆ ಬರ್ತಾನೆ. ಇನ್ಯಾರೂ ಇವಾಗ ಉಳ್ಕೊಂಡಿಲ್ಲ ಯೋಧರು ರಾವಣನ ಕಡೆಯಲ್ಲಿ. ಇಂದ್ರಜಿತ್ ಬರ್ತಾನೆ. ಅವನೇನ್ ಮಾಡ್ತಾನೆ ಅಂದ್ರೆ, ಅವನಿಗೆ ಇನ್ನ ಮಾಯಾವಿ ಶಕ್ತಿಗಳು ಬೇಕು ಅಂತ ಒಂದು ಹೋಮ, ಒಂದು ಯಾಗ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಇವುಗಳನ್ನ, ಈ ವಾನರ ಸೇನೆಯನ್ನ ಒಂಥರ ಗೊಂದಲದಲ್ಲಿ ಹಾಕಕ್ಕೆ ಅವನೇನ್ ಮಾಡ್ತಾನೆ, ಒಂದು ಮಾಯಾ ಸೀತೆಯನ್ನ ನಿರ್ಮಾಣ ಮಾಡ್ತಾನೆ. ತನ್ನ ಮಾಯಾವಿ ಶಕ್ತಿಯನ್ನ ಉಪಯೋಗಿಸಿ ಒಂದ್ ಸೀತೆಯ ಒಂದು ರೂಪ, ಅದು ನಿಜ ಅಲ್ಲ, ಆ ರೂಪ ಒಂದು ಮಾಯೆ ತರ ಒಂದು ನಿರ್ಮಾಣ ಮಾಡ್ತಾನೆ. ಆಮೇಲೆ ಆ ಮಾಯಾ ಸೀತೆಯ ಕತ್ ತಲೆ ಕತ್ತರಿಸ್ಬಿಟ್ಟು ಅದನ್ನ ಅಲ್ಲಿ ಯುದ್ಧ ಭೂಮಿಯಲ್ಲಿ ತಂದು ಹಾಕ್ತಾನೆ. ಅದನ್ನ ನೋಡಿ ಎಲ್ರಿಗೂ ತುಂಬಾ ಅಹ್ ಆಘಾತ ಆಗುತ್ತೆ. ರಾಮನಿಗೂ ಆಘಾತ, ಅಯ್ಯೋ ಏನಿದು, ಸೀತೆನ ಈ ತರ ಕೊಂದಾಕ್ಬಿಟ್ನ ರಾವಣ, ಏನಿದು ಅಂತ ತುಂಬಾ ಗಾಬರಿ ಆಗುತ್ತೆ. ಆಗ ವಿಭೀಷಣ ಅವ್ರಿಗೆ ಧೈರ್ಯ ಹೇಳ್ತಾನೆ, ಇಲ್ಲ ಇದೆಲ್ಲ ಮಾಯಾವಿ ಶಕ್ತಿಯಿಂದ ಈ ರಾಕ್ಷಸರಿಗೆ ಅಷ್ಟೆಲ್ಲ ಪವರ್ ಇರುತ್ತೆ, ಅವ್ರು ಅದನ್ನ ಮಾಯೆ ಒಂದು ನಿರ್ಮಾಣ ಮಾಡಿದ್ದಾರೆ, ಇದು ನಿಜವಾದ ಸೀತೆ ಖಂಡಿತ ಅಲ್ಲ. ಯಾಕೆಂದ್ರೆ ರಾವಣ ಎಷ್ಟು ಸೀತೆ ಮೇಲೆ ಒಂದು ಆಸೆ ಇಟ್ಟಿದ್ದಾನಂದ್ರೆ ಅವ್ನ್ ಖಂಡಿತ ಅವಳನ್ನ ಕೊಂದ್ ಹಾಕಲ್ಲ ಈ ತರ, ಇದೆಲ್ಲ ಒಂದು ಮಾಯೆ ಈ ಅಹ್ ಇಂದ್ರಜಿತ್ ನಿರ್ಮಾಣ ಮಾಡಿರೋದು ಅಂತ ಹೇಳ್ತಾನೆ. ಆಮೇಲೆ ಅವನ್ ಮುಂದೆ ಹೇಳ್ತಾನೆ, ಅವನಿಗೆ ಗೊತ್ತಾಗತ್ತೆ ಇಂದ್ರಜಿತ್ ಅವನ್ ಯಾವ ಉದ್ದೇಶದಿಂದ ಇದನ್ ಮಾಡಿದಾನೆ ಅಂತ. ಅದಕ್ಕೆ ಅವನು ಹೇಳ್ತಾನೆ, ನಿಮ್ಮನ್ನೆಲ್ಲ ಒಂಥರ ಗೊಂದಲದಲ್ಲಿ ಹಾಕ್ಬಿಟ್ಟು ಈ ತರ ನಿಮ್ಮ ನಿಮ್ಮನ್ನ ಒಂಥರ ದಿಸೆ ದಿಶೆ ನಿಮ್ಗೆ ಬದಲಾಯಿಸ್ಬಿಟ್ಟು ನೀವೆಲ್ಲ ಚಿಂತೆ ಮಾಡಿ ಯೋಚನೆ ಮಾಡಿ ಬೇಜಾರಲ್ಲಿ ಮುಳುಗೋಗ್ಬೇಕು, ನೀವು ಯುದ್ಧ ಮಾಡೋದ್ ನಿಲ್ಸ್ಬಿಡ್ಬೇಕು ಅಂತ ಹೀಗ್ ಮಾಡಿದಾನೆ. ಅವನಿಗೆ ಆಕ್ಚುಲಿ ಒಂದ್ ಸ್ವಲ್ಪ ಸಮಯ ಬೇಕಾಗಿದೆ. ಯಾಕಂದ್ರೆ ಅವನೊಂದ್ ಯೋ ಹೋಮ ಮಾಡಿ ಒಂದ್ ಯಾಗ ಮಾಡಿ ಇನ್ನ ಒಂದಷ್ಟು ಶಕ್ತಿಗಳನ್ನ ಪಡ್ಕೊಳಕ್ ಅವ್ನು ಹೋಮ ಮಾಡ್ತಾ ಇದ್ದಾನೆ. ಈಗ ಹೋಮ ಒಂದು ಸಂಪೂರ್ಣ ಆಗಕ್ ಮುಂಚೆ ನಾವು ಅವನನ್ನ ವಧ ಮಾಡ್ಬಿಡ್ಬೇಕು, ಇಲ್ಲ ಅಂದ್ರೆ ಆಮೇಲೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ತಾನೆ ವಿಭೀಷಣ. ಸೊ ರಾಮ ಏನ್ ಆದೇಶ ಕೊಡ್ತಾರಂದ್ರೆ, ಸರಿ ಲಕ್ಷ್ಮಣ ನೀನ್ ಹೋಗು ವಿಭೀಷಣನ್ ಜೊತೆ, ನೀನ್ ಹೋಗಿ ಇಂದ್ರಜಿತ್ತನ್ನ ಯುದ್ಧದಲ್ಲಿ ನೀನ್ ಸಂಹಾರ ಮಾಡ್ಬಿಟ್ ಬಾ ಅಂತ ಕಳಿಸ್ತಾರೆ.
ಲಕ್ಷ್ಮಣ ಹೋಗ್ತಾನೆ ವಿಭೀಷಣನ್ ಜೊತೆ. ಅಲ್ಲಿ ತುಂಬಾ ಘೋರವಾಗಿ ಅವರಲ್ಲಿ ಯುದ್ಧ ನಡೆಯುತ್ತೆ. ಈ ಇಂದ್ರಜಿತ್ಗೆ ಏನ್ ಒಂದು ವಿಷಯ ಅಂದ್ರೆ, ಅವನು ಇಂದ್ರಜಿತ್, ಅವ್ನ್ಗೆ ಯಾಕೆ ಆ ಹೆಸರು ಬಂತು? ಯಾಕಂದ್ರೆ ಅವನು ಇಂದ್ರನನ್ನೇ ಜಯಿಸಿರೋನು, ಇಂದ್ರನನ್ನೇ ಪರಾಸ್ತ ಮಾಡಿರೋನು, ಅಂಥ ಒಂದು ಪರಾಕ್ರಮಿ ಯೋಧ ಅವನು. ಈಗ ಲಕ್ಷ್ಮಣ ಯುದ್ಧ ಮಾಡ್ತಾ ಇರ್ಬೇಕಾದ್ರೆ ಈ ಇಂದ್ರಜಿತ್ ಮೇಲೆ ಇಂದ್ರಾಸ್ತ್ರವನ್ನೇ ಉಪಯೋಗಿಸ್ತಾನೆ. ಆದ್ರೆ ಈ ಇಂದ್ರ ಇಂದ್ರಾಸ್ತ್ರ ಅಂದ್ರೆ ಏನು? ಇಂದ್ರನ ಅಸ್ತ್ರ. ಇಂದ್ರ ಯಾವ ಅಸ್ತ್ರಕ್ಕೆ ದೇವತೆಯೋ ಆ ಅಸ್ತ್ರ. ಮತ್ತೆ ಇವನು ಇಂದ್ರಜಿತ್ ಅಲ್ವಾ, ಅವನನ್ನು ಹೇಗೆ ಇಂದ ಇಂದ್ರಾಸ್ತ್ರ ಬಂದು ಸಂಹಾರ ಮಾಡಕ್ ಸಾಧ್ಯ ಅಂದ್ರೆ, ಇಲ್ಲಿ ಆಚಾರ್ಯರು ಹೇಳ್ತಾರೆ, ಇವನ್ ಲಕ್ಷ್ಮಣ ಆ ಇಂದ್ರಾಸ್ತ್ರವನ್ನ ಬಿಡುವಾಗ ಅವನು ಆ ಅಸ್ತ್ರಕ್ಕೆ ಒಂದು ಪ್ರಾರ್ಥನೆ ಮಾಡ್ತಾನೆ. ಅವನ್ ಏನ್ ಹೇಳ್ತಾನೆ ಅಂದ್ರೆ, ಧರ್ಮಾತ್ಮ ಸತ್ಯಸಂಧಶ್ಚ ರಾಮೋ ದಾಶರಥಿರ್ಯದಿ ಪೌರುಷೇ ಪ್ರ ಪೌರುಷೇ ಚ ಪ್ರತಿದ್ವಂದ್ವ ಸ್ತದನೆ ಸ್ತದೇನಂ ಜಹಿ ರಾವಣೀಂ. ಅವನು ಆ ಅಸ್ತ್ರಕ್ಕೆ ಒಂದು ಪ್ರಾರ್ಥನೆ ಮಾಡ್ತಾನೆ. ದಶರಥನ ಮಗ ಆಗಿರೋ ಈ ರಾಮ ಅವನು ಸತ್ಯಸಂಧ ಆಗಿದ್ರೆ, ಅವನ್ ಸದಾ ಕಾಲ ಧರ್ಮಾತ್ಮ ಆಗಿದ್ರೆ, ಅವನ್ ಯಾವತ್ತೂ ಧರ್ಮದಾರಿಯಲ್ಲಿ ನಡೆಯೋನಾಗಿದ್ರೆ, ಅವನ್ ಯಾವತ್ತೂ ಸತ್ಯವನ್ನೇ ಮಾತಾಡುವಂಥವನಾಗಿದ್ರೆ, ಅವನ ಕೌಶಲ್ಯದಲ್ಲಿ ಬೇರೆ ಯಾರು ಅವನಿಗೆ ತುಲನೆ ಮಾಡದೇ ಇರೋ ತರ ಇದ್ರೆ, ಇದೆಲ್ಲ ಸತ್ಯ ಅಂದ್ರೆ, ಹೇ ಅಸ್ತ್ರವೇ, ನೀನ್ ಹೋಗಿ ಆ ಇಂದ್ರಜಿತ್ತನ್ನ ಸಂಹಾರ ಮಾಡು, ನಾಶ ಮಾಡು ಅಂತ ಪ್ರಾರ್ಥನೆ ಜೊತೆಗೆ ಆ ಇಂದ್ರಾಸ್ತ್ರ ಬಿಡ್ತಾನೆ. ಆಗ ತಕ್ಷಣ ಇನ್ ಇಂದ್ರಜಿತ್ತು ಕೆಳಗ್ ಬಿತ್ತು ಹೋಗ್ತಾನೆ, ಅವನ್ ಮೃತ್ಯು ಆಗ್ಬಿಡುತ್ತೆ. ಆ ಕ್ಷಣದಲ್ಲಿ ಆಕಾಶದಿಂದ ಪುಷ್ಪವೃಷ್ಟಿ ಆಗುತ್ತೆ. ಅಲ್ಲಿ ಎಲ್ಲಾ ದೇವತೆಗಳು, ಎಲ್ಲಾ ಗಂಧರ್ವರು, ಕಿನ್ನರರು, ಚಾರಣರು ಇವರೆಲ್ಲರೂ ಒಂದು ಜೈ ಜೈಕಾರ ಮಾಡ್ತಾರೆ. ರಾ ಇವಾಗ ಅವನನ್ನ ಸಂಹಾರ ಮಾಡಿ ವಿಭೀಷಣ ಮತ್ತೆ ಲಕ್ಷ್ಮಣ, ಲಕ್ಷ್ಮಣ ತುಂಬಾ ಗಾಯ ಆಗಿದೆ, ಯಾಕಂದ್ರೆ ಆ ಯುದ್ಧ ತುಂಬಾ ಘೋರವಾಗಿತ್ತು, ತುಂಬಾ ಸಮಯ ನಡೀತು. ಆದ್ರೆ ಬರ್ತಾರೆ ರಾಮನ ಹತ್ರ. ಆವಾಗ ರಾಮನಿಗೆ ತುಂಬಾ ಸಂತೋಷ. ಆ ಲಕ್ಷ್ಮಣನನ್ನ ತನ್ನ ಮಡಿಲಿಟ್ಕೊಂಡು ಅವನನ್ನ ಆಶೀರ್ವಾದ ಮಾಡಿ, ನೀನ್ ಎಷ್ಟೆಲ್ಲ ನನ್ನನ್ ಸಹಾಯ ಮಾಡಿದ್ಯಾ, ಎಷ್ಟು ದೊಡ್ಡ ಪರಾಕ್ರಮ ನೀನ್ ಸಾಧಿಸ್ಕೊಂಡ್ ಬಂದಿದ್ಯಾ, ಈಗ ಈ ರಾಕ್ಷಸ ಸೇನೆ ಮುಗ್ದೋದಂಗೇನೆ ಲೆಕ್ಕ ಅಂತ ಅವನನ್ನ ಸ್ತುತಿ ಮಾಡ್ತಾನೆ ರಾಮ. ಆಮೇಲೆ ಇವ್ರಿಗೆಲ್ಲ ಗಾಯ ಆಗಿರುತ್ತಲ್ಲ, ಮತ್ತೆ ಈ ಸುಷೇಣ ಅನ್ನೋ ವಾನರ ಸೈನ್ಯದಲ್ಲಿ ಇದ್ದಿದ್ ವೈದ್ಯ ಅವರು ಔಷಧಿಗಳನ್ನ ಕೊಟ್ಟು ಅವ್ರನ್ನೆಲ್ಲ ಗುಣ ಮಾಡ್ತಾರೆ. ಮುಂದೆ ಏನಾಗುತ್ತೆ ಅಂದ್ರೆ, ಇವಾಗ ಇಂದ್ರಜಿತ್ತು ಆ ಆಗೋಯ್ತು, ಇಂದ್ರ ಇಂದ್ರಜಿತ್ ನಾಶ ಆಗಾಯಿತು. ರಾವಣನ ಹತ್ರ ಒಂದು ಸೇನೆ ಇರುತ್ತೆ, ಅದೊಂಥರ ರಿಸರ್ವ್ ಫೋರ್ಸ್ ತರ, ಮೂಲ ಬಲ ಸೇನೆ ಅಂತ ಅದಕ್ಕೆ ಹೆಸರು. ಸೊ ಅಲ್ಲೂ ತುಂಬಾ ವರಿಷ್ಠ ಯೋಧರು ಇರ್ತಾರೆ. ಅವ್ರನ್ನ ಸಾಮಾನ್ಯವಾಗಿ ಯುದ್ಧಕ್ಕೆಲ್ಲ ಉಪಯೋಗಿಸಲ್ಲ, ಆದ್ರೆ ಏನೋ ಒಂದು ಎಮರ್ಜೆನ್ಸಿ ಬಂತು ಆ ಕ್ಷಣದಲ್ಲಿ ಅವ್ರನ್ನ ಕರೀತಾರೆ. ಈಗ ಆ ಕ್ಷಣ ಬಂದಿದೆ, ರಾವಣನಿಗೆ ಇನ್ಯಾರು ಉಳ್ಕೊಂಡಿಲ್ಲ. ಆ ಮೂಲ ಬಲ ಸೇನೆಯನ್ನ ಕರೆದು ಅವ್ರನ್ನ ಕಳಿಸ್ತಾನೆ ಯುದ್ಧ ಮಾಡಕ್ಕೆ. ಆದ್ರೆ ಆ ಮೂಲ ಬಲ ಸೇನೆ ಅಲ್ಲಿ ಬಂದಾಗ ರಾಮ ಈ ವಾನರರಿಗೆಲ್ಲ ಹೇಳ್ತಾನೆ, ನೀವ್ ಯಾರು ಯುದ್ಧ ಮಾಡಬೇಡಿ, ನಾನು ಒಬ್ನೇ ಇದನ್ನ ನೋಡ್ಕೋತೀನಿ ಅಂತ. ಒಂದೇ ವ್ಯಕ್ತಿ ಈ ರಾಮ, ಅವನ್ ಒಬ್ನೇ ನಿಂತ್ಕೊಂಡು ಯುದ್ಧ ಮಾಡಿ ಆ ಇಡೀ ಮೂಲಬಲ ಸೇನೆಯನ್ನ ನಾಶ ಮಾಡ್ಬಿಡ್ತಾನೆ. ಈಗ ಅವರು ನಾಶ ಆಗೋದ್ರು ಅಂದ್ಮೇಲೆ ಇನ್ಯಾರು ಉಳ್ಕೊಂಡಿಲ್ಲ. ರಾವಣ ಸ್ವತಃ ಮತ್ತೆ ಬರ್ತಾನೆ ಯುದ್ಧ ಭೂಮಿಗೆ. ಅಲ್ಲಿ ಬಂದು ವಾನರನ್ನ ಸಂಹಾರ ಮಾಡ್ತಾನೆ, ಇನ್ನೇನೇನೋ ಮಾಡ್ತಾನೆ. ಅಷ್ಟರಲ್ಲಿ ವಿಭೀಷಣ ಕಾಣಿಸ್ಕೋತಾನೆ. ಆಗ ಅವನ್ ಕೋಪ, ಈ ವಿಭೀಷಣನೇ ಇದೆಲ್ಲ ಮಾಡಿರೋದು ಅಂತ. ನೋಡಿ ಯಾವ ತರ ನಮ್ ವಿಪರೀತ ಬುದ್ಧಿ ಇರುತ್ತೆ ಅಂದ್ರೆ, ವಿಭೀಷಣ್ ಮೇಲ್ ಕೋಪಕ್ಕೆ ಅವನನ್ನ ಯುದ್ಧ ಮಾಡಕ್ ಹೋಗ್ತಾನೆ. ಆಗ ಲಕ್ಷ್ಮಣ ಅಲ್ಲಿ ಬರ್ತಾನೆ. ವಿಭೀಷಣನ್ ಮೇಲೆ ರಾವಣ ಶಕ್ತಿ ಆಯುಧ ಬಿಡ್ತಾನೆ. ಆಗ ಅಲ್ಲಿ ಲಕ್ಷ್ಮಣ ಅಡ್ಡ ಬಂದ್ಬಿಟ್ಟು ಅವನ ಆಯುಧವನ್ನ ತಗೋತಾನೆ. ಕೆಳಗ್ ಬೀಳ್ತಾನೆ ಲಕ್ಷ್ಮಣ ಲಕ್ಷ್ಮಣ ಅದನ್ನ ನೋಡಿ ಎಲ್ಲಾ ವಾನರಿಗೂ ತುಂಬಾ ಭಯ ಆಗುತ್ತೆ. ಲಕ್ಷ್ಮಣನಿಗೆ ತುಂಬಾ ಏಟಾಗಿ ಗಾಯ ಆಗಿ ಅವನ್ ಇನ್ನೇನ್ ಸತ್ತೇ ಹೋಗ್ಬಿಟ್ಟಿದಾನೇನೋ ಅನ್ನೋ ಒಂದು ವಿಧದಲ್ಲಿ ಬಿದೋಗಿರ್ತಾನೆ ನೆಲದ ಮೇಲೆ. ಅದನ್ನ ನೋಡಿ ರಾಮನಿಗೆ ತುಂಬಾ ದುಃಖ ಆಗುತ್ತೆ. ಅಲ್ಲಿ ಬಂದು ರಾ ಲಕ್ಷ್ಮಣನ ಹಿಡ್ಕೊಂಡು ಹೇಳ್ತಾರೆ, ದೇಶೇ ದೇಶೇ ಕಲತ್ರಾಣಿ ದೇಶೇ ದೇಶೇ ಚ ಬಾಂಧವಾಹ ತಂ ತು ದೇಶಂ ನ ಪಶ್ಯಾಮಿ ಯತ್ರ ಭ್ರಾತ ಸಹೋದರಃ. ನಮ್ಗೆ ಹ್ಮ್ ಪತ್ನಿಗಳು ಬೇರೆ ಬೇರೆ ದೇಶದಲ್ಲಿ ನಾವು ಹೋಗಿ ಯಾರನ್ನಾದ್ರೂ ನಮ್ ಪತ್ನಿ ಅಂತ ತಗೋಬಹುದು, ಅವ್ರು ಸಿಗ್ತಾರೆ. ಬಂಧುಗಳು ನಮ್ಗೆಲ್ಲಾ ಕಡೆ ಇರ್ಬೋದು. ಆದ್ರೆ ಸಹೋದರನಾಗಿ ಇಷ್ಟು ಪ್ರೀತಿಯಿಂದ, ಇಷ್ಟು ಆ ಕರುಣೆಯಿಂದ, ಇಷ್ಟು ಒಂದು ಸಾಮರ್ಥ್ಯದಿಂದ ನನ್ ಜೊತೆ ನೀನ್ ಇದ್ದಿದ್ಯಲ್ಲ, ಈ ತರ ಬಂದು ನನ್ಗೆ ಎಲ್ ಸಿಗಕ್ ಸಾಧ್ಯ ಇದೆ ಅಂತ ಅಳ್ತಾನೆ ರಾಮ. ಆಗ ಆ ಸುಷೇಣ ಮತ್ತೆ ಅಲ್ಲಿ ಬಂದು ಅವ್ರು ಹೇಳ್ತಾರೆ, ಲಕ್ಷ್ಮಣನ ಮುಖ ಆ ವರ್ಣ ಎಲ್ಲ ನೋಡಿ ಅವನ ಶರೀರದ ಎಲ್ಲ ಸ್ವರೂಪ ನೋಡಿದ್ರೆ ಅವನ್ ಸತ್ತೋದಂಗ್ ಕಾಣ್ತಾ ಇಲ್ಲ ನನ್ಗೆ, ಖಂಡಿತ ಅವನು ಯಾವುದೋ ಒಂದು ಆಳವಾಗಿ ಎಲ್ಲೋ ಮೂರ್ಛೆ ಅವಸ್ಥೆಯಲ್ಲಿ ಇದ್ದಾನೆ, ಆದ್ರೆ ಅವನನ್ನ ನಾವು ಸರಿ ಮಾಡ್ಬೋದು ಅಂತ ಹೇಳಿ ಮತ್ತೆ ಹನುಮಂತನ್ನ ಆ ಔಷಧಗಿರಿಯನ್ನ ತಗೊಂಬಾ ಅಂತ ಕಳಿಸ್ತಾರೆ. ಹನುಮಂತ ಹೋಗಿ ಆ ಔಷಧಗಿರಿ ತಗೊಂಬಂದಾಗ ಆ ಮೂಲಿಗೆಗಳನ್ನ ಕೊಟ್ಟು ಲಕ್ಷ್ಮಣನಿಗೆ ಗುಣ ಆಗತ್ತೆ. ಈಗ ಮತ್ತೆ ಯುದ್ಧ ಕಂಟಿನ್ಯೂ ಆಗುತ್ತೆ. ಕಡೆಗೆ ಇವಾಗ ರಾಮ ರಾವಣ ಇವರಿಬ್ಬರ ಮಧ್ಯ ಯುದ್ಧ ಘೋರವಾಗಿ ನಡೀತಾ ಇದೆ. ಅದನ್ನ ನೋಡಿದಾಗ ಈ ದೇವತೆಗಳೆಲ್ಲ ನಿಂತ್ಕೊಂಡು ನೋಡ್ತಾ ಇದಾರಲ್ಲ, ಅವ್ರು ಮಾತಾಡ್ಕೋತಾರೆ, ಏನಿದು ಇದ್ರಲ್ಲಿ ಸಮತೆನೇ ಇಲ್ವಲ್ಲ, ಈ ರಾವಣನ ಹತ್ರ ಎಲ್ಲಾ ಆಯುಧಗಳಿದೆ, ಅವನ್ ರಥದಲ್ಲಿದ್ದಾನೆ, ಆದ್ರೆ ರಾಮ ನೆಲದ ಮೇಲೆ ನಿಂತ್ಕೊಂಡು ಈ ತರ ಯುದ್ಧ ಮಾಡ್ತಾ ಇದ್ದಾನಲ್ಲ ಅಂತ. ಆವಾಗ ಇಂದ್ರ ಏನ್ ಮಾಡ್ತಾನೆ, ಅವನ ರಥ ಮತ್ತೆ ಅವನ ಸಾರಥಿ ಮಾತಲಿ ಅಂತ ಅವನ ಹೆಸರು, ಆ ಮಾತಳಿಯನ್ನ ಕಳಿಸ್ತಾನೆ. ಅಹ್ ರಥ ತಗೊಂಡ್ ನೀನ್ ಹೋಗು, ನಾನ್ ಕಳ್ಸಿದೀನಿ ಅಂತ ಹೇಳು ರಾಮನಿಗೆ ಅಂತ. ಸೊ ಆ ಮಾತಳಿ ಅಲ್ಲಿ ಬರ್ತಾನೆ, ಆ ರಾಮನಿಗೆ ಅಹ್ ಸಹಾಯ ಮಾಡ್ತಾನೆ. ರಾಮ ಇವಾಗ ಆ ಇಂದ್ರನ ರಥದಲ್ಲಿ ನಿಂತ್ಕೊಂಡು ಯುದ್ಧ ಮಾಡಕ್ ಶುರು ಮಾಡ್ತಾನೆ.
ಆ ಘೋರವಾದ ಯುದ್ಧದಲ್ಲಿ ರಾಮ ಏನ್ ಮಾಡ್ತಾನೆ, ಒಂದೊಂದ್ ಬಾರಿನೂ ಬಾಣ ಬಿಟ್ಟು ಅಸ್ತ್ರ ಬಿಟ್ಟು ಈ ರಾವಣನ ತಲೆಯನ್ನ ಕತ್ತರಿಸ್ಬಿಡ್ತಾನೆ. ಆದ್ರೆ ರಾವಣನ ಅವನ್ ಹತ್ತಲೆ ಇತ್ತಲ್ವಾ, ಆ ಹತ್ತು ತಲೆ ಅವನ್ ಎಷ್ಟು ಸರಿ ರಾಮ ಅದನ್ನ ಕತ್ತರಿಸಿದ್ರು ಮತ್ತೆ ಮತ್ತೆ ಅದು ಬೆಳ್ಕೊಂಡು ಇನ್ನೊಂದ್ ತಲೆ ಅಲ್ಲಿ ಹೊಸದಾಗಿ ಚಿಗುರುತ್ತೆ. ಇದೆಲ್ಲ ನೋಡಿ ನೂರ ಒಂದ್ಸಲಿ ಇದಾಗುತ್ತೆ. ಆದ್ರೆ ಅವನು ಪ್ರಾಣ ಹೋಗ್ತಾ ಇಲ್ಲ. ತುಂಬಾ ಘೋರವಾಗಿ ಅವನಿಗೆ ಗಾಯ ಆಗಿದೆ ರಾವಣನಿಗೆ. ಅದನ್ನ ನೋಡ್ಬಿಟ್ಟು ರಾವಣನ ಸಾರಥಿ ಏನ್ ಮಾಡ್ತಾನೆ, ಅಯ್ಯೋ ನಮ್ ಸ್ವಾಮಿಗೆ ಇವಾಗ ಎಲ್ಲಾದ್ರೂ ಪ್ರಾಣ ಹೋಗ್ಬಿಡುತ್ತೆ ಈ ಯುದ್ಧದಲ್ಲಿ ಅಂತ ಅವನು ರಥವನ್ನ ದೂರ ತಗೊಂಡ್ ಹೋಗ್ಬಿಡ್ತಾನೆ. ಆಗ ರಾವಣನಿಗೆ ಕೋಪ ಬರುತ್ತೆ, ಏನಕ್ಕೆ ಹಿಂಗ್ ಮಾಡ್ತಾ ಇದೀಯಾ, ನಾನು ಅಷ್ಟು ನಾನೇನ್ ಅಹ್ ಇದು ಈ ತರ ಭಯ ಪಟ್ಕೊಂಡು ಹೆದರ್ಕೊಂಡು ನನ್ ಯಾವತ್ತೂ ನನ್ನ ಜನ್ಮದಲ್ಲೇ ನಾನು ಭೂಮಿ ಯುದ್ಧ ಭೂಮಿಯಿಂದ ಹೋಗಿಲ್ಲ, ನೀನ್ ನನ್ ವಾಪಸ್ ಕರ್ಕೊಂಡು ಹೋಗು ಅಂತ ಆರ್ಡರ್ ಮಾಡ್ತಾನೆ, ಆದೇಶ ಕೊಡ್ತಾನೆ. ಆಗ ಸರಿ ಆ ಸಾರಥಿ ಮತ್ತೆ ಪುನಃ ಬರ್ತಾನೆ, ಕರ್ಕೊಂಡ್ ಬರ್ತಾನೆ. ಆಗ ಇನ್ನ ತೀವ್ರವಾಗಿ ಯುದ್ಧ ನಡೆಯುತ್ತೆ. ಕಡೆಗೆ ಈ ಮಾತಳಿ ಹೇಳ್ತಾನೆ ರಾಮನಿಗೆ, ಯಾಕೆ ನಿಮ್ಗೆ ನೆನಪಿಲ್ವಾ ಈ ರಾವಣನ್ನ ಅವನ್ ತಲೆ ಕತ್ತರಿಸಿ ಅವನನ್ನ ನೀವು ಸಂಹಾರ ಮಾಡಕ್ ಆಗಲ್ಲ ಅಂತ ನಿಮ್ಗೆ ಜ್ಞಾಪಕ ಇಲ್ವಾ, ಬ್ರಹ್ಮಾಸ್ತ್ರ ಉಪಯೋಗ್ಸಕ್ ಸಮಯ ಬರ್ಲಿಲ್ವಾ ಇನ್ನ ಅಂತ ಕೇಳ್ತಾನೆ. ಆಗ ರಾಮ ಬ್ರಹ್ಮಾಸ್ತ್ರವನ್ನ ಉಪಯೋಗಿಸಿ ಆ ಅಸ್ತ್ರವನ್ನ ರಾವಣನ ಎದೆಗೆ ಟಾರ್ಗೆಟ್ ಮಾಡಿ ಹೊಡೆದಾಗ ಅದು ಹೋಗಿ ರಾವಣನ ಬೀಳಿಸಿ ಅವನನ್ನ ಸಾಯಿಸ್ಬಿಡುತ್ತೆ, ಅವನನ್ನ ಸಂಹಾರ ಮಾಡುತ್ತೆ ಬ್ರಹ್ಮಾಸ್ತ್ರ. ಇಲ್ಲಿ ವಾಲ್ಮೀಕಿ ಹೇಳ್ತಾರೆ, ಸ ವಿಸೃಷ್ಟೋ ಮಹಾವೇಗಃ ಶರೀರಾಂತಃಕರಃ ಶರಃ ಛೇದ ಹೃದಯಂ ತಸ್ಯ ರಾವಣಸ್ಯ ದುರಾತ್ಮನಃ. ದುರಾತ್ಮ ಆಗಿರೋ ರಾವಣನ್ನ ಅವನ ಹೃದಯವನ್ನ ಛೇದ ಮಾಡ್ಬಿಡುತ್ತೆ ಈ ಬಾಣ. ಅದು ತುಂಬಾ ವೇಗದಿಂದ ರಾಮ ಬಿಟ್ಟಿದ್ದಾನೆ, ಅದು ಅವನ ಶರೀರವನ್ನ ನಾಶ ಮಾಡ್ಬಿಡುತ್ತೆ, ಅವನ ಹೃದಯವನ್ನ ಛೇದ ಮಾಡಿ ಅವನ ಪ್ರಾಣನೇ ಹೊರಟೋಗುತ್ತೆ. ರಾಘವಸ್ತ ಸಂಯುಕ್ತ ಗಗನೇ ಚ ವಿಶುಶ್ರುವೆ ಸಾಧು ಸಾಧ್ವಿತಿ ವಾಗಗ್ರ್ಯ ದೇವತಾನಾಂ ಮಹಾತ್ಮನಾಂ. ಆ ಕ್ಷಣದಲ್ಲಿ ಈ ರಾವಣ ಮೃತ್ಯು ಆದಾಗ, ರಾವಣ ಸಂಹಾರ ಆದಾಗ ಎಲ್ಲಾ ದೇವತೆಗಳು, ಎಲ್ಲಾ ಮಹಾತ್ಮರು, ಎಲ್ಲಾ ಗಂಧರ್ವರು, ಕಿನ್ನರರು, ಎಲ್ಲಾ ದಿವ್ಯವಾದ ವ್ಯಕ್ತಿಗಳು ಎಲ್ಲ ಅಲ್ಲಿ ಆಕಾಶದಲ್ಲಿ ಬಂದು ಜೈ ಜೈಕಾರ ಮಾಡ್ತಾರೆ ರಾವಣಿಗೆ, ರಾಘವನಿಗೆ, ರಾಮನ ಜೈ ಜೈಕಾರ ಹೇಳ್ತಾರೆ. ಇದೆಲ್ಲ ನೋಡಿ ಎಲ್ರಿಗೂ ತುಂಬಾ ಸಂತೋಷ, ಪುಷ್ಪವೃಷ್ಟಿ ಆಗುತ್ತೆ. ಎಲ್ರೂ ಇವಾಗ ಆ ರಾಮ ಅವತಾರ ಯಾವ ಕಾರಣಕ್ಕಾಗಿ ತಾಳದ್ನೋ ಆ ಅವತಾರದ ಅಹ್ ಏನ್ ಉದ್ದೇಶ ಇದೆ ಅದು ಪೂರ್ತಿ ಆಯ್ತು ಅಂತ ಎಲ್ರಿಗೂ ಸಂತೋಷ ಆಗುತ್ತೆ. ಎಲ್ಲಾ ಕಡ ಎಲ್ಲಾ ಕಡೆ ರಾಮನಿಗೆ ಜಯ, ರಾಘವನಿಗೆ ಜಯ ಅಂತ ಘೋಷ ನಡೆಯುತ್ತೆ. ಈಗ ಇದರಿಂದ ಇವತ್ ನಾವು ಇಷ್ಟೆಲ್ಲ ನೋಡಿದ್ವಿ, ರಾವಣ ಸಂಹಾರ ಆಯ್ತು ಅನ್ನೋದು ನೋಡಿದ್ವಿ. ಇಲ್ಲಿ ನಾವು ಇನ್ನ ಆಳವಾದ್ ನೋಡಿರೋ ಕೆಲವು ವಿಷಯಗಳನ್ನ ಆಚಾರ್ಯರು ನಮ್ಗೆ ಹೇಳ್ತಾರೆ ಏನ್ ನೋಡ್ಬೇಕು ಅಂತ. ಈಗ ನಾವು ನಿನ್ನೆ ಸತ್ಸಂಗದಲ್ಲಿ ನೋಡಿದ್ವಿ, ಕುಂಭಕರ್ಣ ಯಾವ ರೀತಿ ಒಂದು ವರ ಕೇಳ್ದ ಬ್ರಹ್ಮನ ಹತ್ರ ಅಂತ, ರಾವಣ ಏನ್ ವರ ಕಡ ಕೇಳ್ದ ಅಂತಾನು ನೋಡಿದ್ವಿ. ವಿಭೀಷಣನ್ ಬಗ್ಗೆ ನಾಳೆ ಹೇಳ್ತೀನಿ ಅಂದಿದ್ದೆ. ಸೊ ಈ ವಿಭೀಷಣನ್ನ ಅವನು ಬ್ರಹ್ಮನ ಹತ್ರ ವರ ಕೇಳಿದಾಗ ವಿಭೀಷಣ ಏನ್ ಕೇಳಿದ್ದ ಅಂದ್ರೆ, ನಾನು ಯಾವ ಪರಿಸ್ಥಿತಿಯಲ್ಲಿ ಇದ್ರೂನು, ನನಗೆ ಜೀವನದಲ್ಲಿ ಏನೇ ಕಷ್ಟ ಬಂದು ಯಾವ ತರ ಒಂದು ಸಿಚುವೇಶನ್ ಇದ್ರೂ ಕೂಡ ಸದಾ ನಾನು ಧರ್ಮದ ದಾರಿಯಲ್ಲೇ ಇರ್ಬೇಕು, ಇದು ನನಗ್ ವರ ಕೊಡಿ ಅಂತ ಕೇಳಿದ್ದ ವಿಭೀಷಣ. ಆ ವಿಭೀಷಣ ಕೇಳೋ ವರ ಅದನ್ನ ಕೇಳಿಸ್ಕೊಂಡು ಬ್ರಹ್ಮನಿಗೆ ಅತಿ ಸಂತೋಷ ಆಗುತ್ತೆ. ಎಷ್ಟೊಂದು ಸಾತ್ವಿಕ ವ್ಯಕ್ತಿ ಇವನು, ಎಷ್ಟೊಂದು ಧರ್ಮಾತ್ಮ ಇವನು ಅಂತ ಹೇಳಿ ಸಂತೋಷದಿಂದ ಅವನಿಗೆ ಆ ವರಾನು ಕೊಡ್ತಾರೆ. ಅದರ ಜೊತೆಗೆ ಸಂತೋಷವಾಗಿ ಆಶೀರ್ವಾದ ಮಾಡ್ತಾರೆ ಬ್ರಹ್ಮ, ನೀನು ಚಿರಂಜೀವಿಗೆ ಆಗಿರ್ತೀಯ, ನಿನಗ್ ಅಮರತ್ವ ಇರುತ್ತೆ ಅಂತ. ಇದನ್ನ ನೋಡಿದ ತಕ್ಷಣ ರಾವಣ ಅಲ್ಲೋಡ್ ಬರ್ತಾನೆ ಕೋಪಿಸ್ಕೊಂಡು, ನಾನ್ ನಿಮ್ಮನ್ನ ಅಮರತ್ವ ಕೇಳಿದ್ನಲ್ಲ, ನನಗ್ ಕೊಡಕ್ಕಾಗಲ್ಲ ಅಂದ್ರಲ್ಲ, ಮತ್ ವಿಭೀಷಣಂಗ್ ಹೆಂಗ್ ಕೊಡಕ್ ಸಾಧ್ಯ ಆಯ್ತು ಅಂತ ಕೇಳ್ತಾನೆ ಅವನು. ಆಗ ಬ್ರಹ್ಮ ಹೇಳ್ತಾರೆ, ವಿಭೀಷಣ ಅಮರತ್ವ ಬೇಕು ಅಂತ ಅವನು ಕೇಳಲಿಲ್ಲ, ಅವನು ನಾನ್ ಸದಾ ಧರ್ಮದ ದಾರಿಯಲ್ಲಿ ಇರ್ಬೇಕು ಅಂತ ವರ ಕೇಳ್ದ, ಅವನ್ಗ ಆ ವರ ಕೊಟ್ಟೆ. ಆದ್ರೆ ನನಗ್ ಸಂತೋಷ ಆಗಿ ನಾನು ಆಶೀರ್ವಾದದಲ್ಲಿ ಅವನ್ಗೆ ಚಿರಂಜೀವಿಯ ಚಿರಂಜೀವಿ ಸ್ವರೂಪ ಕೊಟ್ಟೆ. ಅವನ್ ಕೇಳಿದ ಅಮರತ್ವ ಅಲ್ಲ, ಅದು ನಾನು ಅವನಿಗೆ ಕೊಟ್ಟೆ ನನ್ನ ಸಂತೋಷದಿಂದ. ಸೊ ವರ ಕೇಳೋದಕ್ಕೂನು ಆಶೀರ್ವಾದ ಮಾಡೋದಕ್ಕೂ ವ್ಯತ್ಯಾಸ ಇದೆ. ನೀನು ಅದ್ ನಿನ್ನ ಹಕ್ಕು ಅನ್ನೋ ತರ ಕೇಳ್ದೆ ಅಮರತ್ವ ಅಂತ, ಅದ್ ಕೊಡಕ್ ಸಾಧ್ಯ ಇಲ್ಲ ಅಂತ ನಾನು ಹೇಳಿದ್ದು. ವಿಭೀಷಣ ಅಮರತ್ವ ಕೇಳಲಿಲ್ಲ, ಅವನು ಧರ್ಮ ಮಾರ್ಗದಲ್ಲಿ ಸದಾ ಇರ್ಬೇಕು ಅಂತ ಕೇಳ್ದ. ಅದಕ್ ನನಗ್ ಸಂತೋಷ ಆಗಿ ನಾನು ಅವನಿಗೆ ಆಶೀರ್ವಾದ ರೂಪದಲ್ಲಿ ಅವನಿಗೆ ಚಿರಂಜೀವಿ ಸ್ವರೂಪ ಕೊಟ್ಟೆ ಅಂತ ಬ್ರಹ್ಮ ಎಕ್ಸ್ಪ್ಲೇನ್ ಮಾಡ್ತಾರೆ. ಇಲ್ಲಿ ನಮ್ಗೆ ಅರ್ಥ ಆಗುತ್ತೆ, ಯಾವಾಗ್ಲೂ ನಾವು ಇವಾಗ ಇಲ್ಲಿ ಬ್ರಹ್ಮನ ವಿಷಯ ಇದೆ ಸದಾ. ಇವಾಗ ವಿಭೀಷಣ ಏನ್ ಮಾಡ್ದ, ಅವನ್ ಯಾವ ರೀತಿಯಲ್ಲಿ ನಡ್ಕೊಂಡ ಅಂದ್ರೆ ಆ ಬ್ರಹ್ಮನಿಗೆ ಸಂತೋಷ ಆಗಿ ಅವನಿಗೆ ವರ್ ಅವನಿಗೆ ಆ ಆಶೀರ್ವಾದ ಮಾಡಿದ್ರು. ಬ್ರಹ್ಮನೇ ಸಂತೋಷ ಪಟ್ಟು ಈ ತರ ಆಶೀರ್ವಾದ ಮಾಡಕ್ ಸಾಧ್ಯ ಅಂದ್ರೆ, ನಾವು ಪರಮಾತ್ಮನನ್ನ, ನಾವು ಭಗವಂತನ ಒಂದು ಸಂತೋಷ ಪಡ್ಸಕ್ಕೆ ನಾವು ಕೃತಿ ಮಾಡಿದ್ರೆ ಖಂಡಿತ ಅವ್ರು ನಮ್ಗೆ ನಮ್ಗೆ ನಾವು ಕೇಳಲೇಬೇಕಾಗಿಲ್ಲ, ಯಾವುದನ್ನೂ ನಾವು ಅಲ್ಲಿ ಹೋಗಿ ಬೇಡ್ಕೋಬೇಕಾಗಿಲ್ಲ ಭಗವಂತನ ಹತ್ರ. ಅವನ್ ನಮ್ಗೆ ಎಲ್ಲವನ್ನೂ ಕೊಡ್ತಾನೆ. ಮುಂಚೆನೆ ನಾವು ಹೇಳಿದ್ವಿ, ಈ ಲೌಕಿಕ ವಿಷಯಗಳಲ್ಲಿ ಈ ಲೋಕದಲ್ಲಿ ನಾವು ಇರುವಾಗ ಇಲ್ಲಿ ನಮಗೇನ್ ಒಳ್ಳೇದೋ ಅದನ್ನು ಕೊಡ್ತಾನೆ. ಪಾರಮಾರ್ಥಿಕವಾಗಿ ನಮ್ಮ ಆಧ್ಯಾತ್ಮಿಕ ದೃಷ್ಟಿಯಿಂದ ನಮ್ಗೆ ಏನ್ ಒಳ್ಳೇದಾಗ್ಬೇಕೋ ಅದನ್ನೂ ಮಾಡ್ತಾನೆ. ಸೊ ಅದನ್ನ ನಾವು ಕಲ್ತ್ಕೋಬೇಕಾಗಿದೆ. ಈಗ ರಾವಣ ಸಂಹಾರ ಎಲ್ಲ ಆದ ನಂತರ ರಾಮ ಹೇಳ್ತಾನೆ ವಿಭೀಷಣನಿಗೆ, ನೀನು ಇವನಿಗೆ ಇವಾಗ ಅಂತ್ಯಕ್ರಿಯೆ ಎಲ್ಲ ಮಾಡು ಅಂತ. ಆಗ ವಿಭೀಷಣ ಅಹ್ ಹೇಳ್ತಾನೆ, ಇವನ್ ತುಂಬಾ ಪರಮ ಪಾಪಿ, ಇವನು ಎಷ್ಟೆಲ್ಲ ಇವನು ಎಲ್ರಿಗೂ ಕಷ್ಟ ಕೊಟ್ಟಿದ್ದಾನೆ, ಎಷ್ಟು ದುಷ್ಟವಾಗಿದ್ದಿದ್ದಾನೆ, ಎಷ್ಟು ಪಾಪಿ ಇವನು, ಹೇಗೆ ಸೀತಾಮಾತೆಯನ್ನ ಕರ್ಕೊಂಬಂದ್ಬಿಟ್ಟು ನಿಮ್ಮಿಂದ ದೂರ ಮಾಡಿ ಈ ಪರಮ ಪಾಪಿ ಇವನು, ಅವನು ಖಂಡಿತ ನಾನ್ ಅಂತ್ಯಕ್ರಿಯೆ ಮಾಡಲ್ಲ, ಅವನಿಗೆ ಅದು ಅರ್ಹತೆನೇ ಇಲ್ಲ ಮಾಡಿಸ್ಕೊಳಕ್ಕೆ ಅಂತ ಹೇಳ್ಬಿಡ್ತಾನೆ ವಿಭೀಷಣ. ಆಗ ರಾಮ ಒಂದ್ ಮಾತು ಹೇಳ್ತಾನೆ ವಿಭೀಷಣನ್ಗೆ, ಮರಣಾಂತಾನಿ ವೈರಾಣಿ ನಿವೃತ್ತಂ ನ ಪ್ರಯೋಜನಂ ಕ್ರಿಯತಾಮಸ್ಯ ಸಂಸ್ಕಾರೋ ಮಮಾಪ್ಯೇಷ ಯಥಾತವ. ವಿಭೀಷಣ, ಈ ಥರ ಯಾರೋ ಒಬ್ರ ಮೃತ್ಯು ಆಗಿದೆ, ಅದ್ ಅದಾಗಿದ ನಂತರ ಅವ್ರ ಮೇಲೆ ಒಂದ್ ವೈರತ್ವ ನಾವು ಇಟ್ಕೋಬಾರ್ದು. ಆ ತರ ಒಂದ್ ಶತ್ರುಭಾವ ಮೃತ್ಯು ಜೊತೆಗೆ ಅದ್ ಹೋಗ್ಬಿಡ್ಬೇಕು. ಈಗ ಅವ್ನ್ ಬದುಕಿರೋ ತನಕ ಅವ್ನ್ ನಮ್ಮ ಶತ್ರು, ಅವ್ನ್ ನಮ್ ವಿರುದ್ಧ ಯುದ್ಧ ಮಾಡ್ದ ಅಂತ ನಮಗೆ ಆ ಒಂದು ಕೋಪ ಇದ್ದಿರ್ಬೋದು. ಆದ್ರೆ ಈಗ ಅವನ್ ಮರಣ ಆಗೋಯ್ತು, ಅವನ್ ಮೃತ್ಯು ಆದ ನಂತರ ನಮ್ಮ ಏನ್ ಉದ್ದೇಶ ಇತ್ತು ಅದು ನಾವು ಸಾಧಿಸಾಯ್ತು. ಸೊ ಒಬ್ಬ ವ್ಯಕ್ತಿ ಯಾರಾದ್ರೂ ಸತ್ ಹೋದ್ಮೇಲೆ, ಅವನ್ ಮರಣ ಆದ್ಮೇಲೆ ಅವನ್ ಮೇಲೆ ನಾವು ಕೆಟ್ಟದಾಗಿ ಹೇಳ್ಬಾರ್ದು, ಅವನ್ ಬಗ್ಗೆ ಕೆಟ್ಟ ಅಭಿಪ್ರಾಯ ನಾವು ಇಟ್ಕೋಬಾರ್ದು. ಈಗ ಅದಕ್ಕೇನೆ ನೀನ್ ಅವನ್ಗೆ ಅಂತ್ಯಕ್ರಿಯೆಯನ್ನ ಮಾಡು. ಇಲ್ಲಿ ಆಚಾರ್ಯರು ಹೇಳ್ತಾರೆ, ಇದು ಮೇಲ್ನೋಟದಲ್ಲಿ ನಾವು ನೋಡಿದ್ರೆ ರಾಮ ಏನ್ ಹೇಳ್ತಾನೆ, ಸರಿ ಅವನ್ ಇವಾಗ ಸತ್ತೋಗಿದ್ದಾನೆ, ಅವನ್ ಬಗ್ಗೆ ನೀನ್ ತಪ್ಪಾಗಿ ನೆನ್ಸ್ಕೋಬೇಡ, ತಪ್ಪಾಗಿ ಅನ್ಕೋಬೇಡ, ಅವನ್ಗೆ ಕ್ರಿಯೆಗಳನ್ನ ಮಾಡು ಅಂತ ಹೇಳ್ತಾ ಇರೋದು. ಇನ್ನ ಆಳವಾಗಿ ಆಚಾರ್ಯರು ಹೇಳ್ತಾರೆ, ಏನ್ ಇಲ್ಲಿ ವಿಷಯ ಇರೋದು ಅಂತ. ಸದಾಕಾಲ ರಾಮ ರಾವಣನಿಗೆ ಒಳ್ಳೇದ್ ಮಾಡ್ಬೇಕು ಒಳ್ಳೇದ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಎಲ್ಲವನ್ನೂ ಮಾಡಿದ್ದ. ಮೊದಲನೇದಾಗಿ ಎಷ್ಟೊಂದು ಅವಕಾಶ ಕೊಟ್ಟ ರಾವಣನಿಗೆ ಅಲ್ಲ. ಅಲ್ಲಿ ಸೀತೆ ಅಪಹರಣೆ ಮಾಡೋ ಸಮಯದಲ್ಲೇನೆ ಜಟಾಯು ಬುದ್ಧಿ ಹೇಳ್ದ ರಾವಣನಿಗೆ, ಇದೆಲ್ಲ ತಪ್ಪು ಮಾಡ್ಬೇಡ ಅಂತ. ಅವ್ನ್ ಕೇಳಲಿಲ್ಲ. ಆಮೇಲೆ ಅಶೋಕವನಕ್ ಬಂದ್ ಬಂದು ಅವನ್ ಸೀತೆ ಹತ್ರ ಮತ್ತೆ ಮತ್ತೆ ಕೇಳ್ಕೊಂಡಾಗ ಸೀತೆನೇ ಬುದ್ಧಿ ಹೇಳಿದ್ಲು, ಇದು ತಪ್ಪು, ನನ್ನನ್ ರಾಮನಿಗೆ ವಾಪಸ್ ಕೊಟ್ಬಿಡು, ನೀನ್ ಈ ತರ ಮಾಡೋದ್ ಸರಿ ಇಲ್ಲ, ಒಳ್ಳೇದಲ್ಲ ಅಂತಾನು ಅವಳು ಬುದ್ಧಿ ಹೇಳಿದ್ಲು. ಅದನ್ನೂ ಕೇಳಲಿಲ್ಲ. ಹನುಮಂತ ಬಂದ ರಾಮದೂತನಾಗಿ, ಅವನು ಒಂದಷ್ಟು ಸಲಹೆ ಕೊಟ್ಟ, ಅದನ್ ಕೇಳಲಿಲ್ಲ. ಅಲ್ಲಿ ವಿಭೀಷಣ, ಕುಂಭಕರ್ಣ ಬೇರೆ ಎಷ್ಟೊಂದ್ ಜನನು ಹೇಳಿದ್ರು, ಅದನ್ನೂ ಕೇಳಲಿಲ್ಲ ರಾವಣ. ಮತ್ತೆ ರಾಮ ಅಂಗದನ್ ಕಳಿಸ್ದ, ಒಂದು ಸಂಧಿ ಮಾಡ್ಕೊಳ್ಳೋಣ, ಅಲ್ಲಿ ಏನೋ ಒಂದು ಯುದ್ಧ ಬೇಡ, ಅವ್ನ್ ಬಂದ್ ಶರಣಾಗ್ಲಿ ಅಂತ, ಅದನ್ನೂ ಕೇಳಲಿಲ್ಲ. ಸೊ ಎಷ್ಟೆಲ್ಲ ಅವಕಾಶಗಳು ರಾಮ ರಾವಣನಿಗೆ ಕೊಟ್ಟಿದ್ದ, ಏನೋ ಒಂದು ಬದಲಾವಣೆ ಮಾಡ್ಕೊಳಕ್ಕೆ, ಒಂದ್ ಶರಣ್ ಬರಕ್ಕೆ. ಆದ್ರೆ ರಾವಣ ತಾನ್ ಜೀವಂತವಾಗಿರೋ ತನಕ ಅದ್ಯಾವುದು ತಗೊಳ್ಳಿಲ್ಲ, ಆ ಚಾನ್ಸೇ ಅವ್ನ್ ತಗೊಳ್ಳಿಲ್ಲ ಅಲ್ಲ, ನಾನ್ ಬದ್ಲಾಗೋದಿಲ್ಲ ಅಂತ ಅವ್ನ್ ಹಂಗೆ ನಿಂತಿದ್ದ. ಎಷ್ಟು ರಾಮನ ಭಕ್ತರಿಗೆ ಕಷ್ಟ ಕೊಟ್ಟ, ತೊಂದರೆ ಕೊಟ್ಟ. ಆದ್ರೆ ಇಲ್ಲಿ ರಾಮನ ಭಾವ ಏನಿದೆ ಅಂದ್ರೆ, ಅವನ್ ಬದುಕಿರೋ ತನಕ ಅವನ್ ನನ್ನನ್ನ ಯಾವ್ದೂ ಅವನಿಗೆ ಒಳ್ಳೇದನ್ ಮಾಡಕ್ ಬಿಡ್ಲಿಲ್ಲ. ಆದ್ರೆ ಈಗ ಅವನ್ ಸತ್ ಹೋಗಾಯ್ತು, ಈಗ ಅವನು ವಿರೋಧ ಮಾಡಕ್ ಸಾಧ್ಯ ಇಲ್ಲ. ಈಗ ಅವನಿಗೆ ಯಾವ್ದು ಒಳ್ಳೆ ಕಾರ್ಯ ನಾನು ಮಾಡ್ಬೋದು, ಅವನಿಗೆ ಅಂತಕ್ರಿಯೆಯನ್ನ ಮಾಡಿಸ್ಬೋದು. ಸೊ ಇವಾಗ ಅವನ್ ಸತ್ತೋಗಿರೋದ್ರಿಂದ ಅವನು ನಾನ್ ಒಳ್ಳೇದನ್ ಮಾಡೋದನ್ನ ತಡಿಯಕ್ಕಾಗಲ್ಲ. ಸೊ ವಿಭೀಷಣ, ಈಗ ನೀನ್ ಅದೆಲ್ಲ ತಲೆಯಲ್ಲಿ ಇಟ್ಕೋಬೇಡ, ಇವಾಗಾದ್ರೂ ಅವನ್ಗೆ ಒಳ್ಳೆ ಕಾರ್ಯ ಒಂದ್ ಮಾಡೋಣ ನಾವು ಅಂತ ರಾಮ ಆ ಭಾವದಿಂದ ಹೇಳ್ತಾನೆ. ಯಾಕೆಂದ್ರೆ ಈ ಅಂತ್ಯಕ್ರಿಯೆ ಮಾಡಿದ್ರೆ ಅವನ್ಗೊಂದ್ ಒಳ್ಳೆ ಸದ್ಗತಿ ಸಿಗುತ್ತೆ, ಅವನ್ ಮುಂದಿನ ಲೋಕಕ್ಕೆ ಹೋಗ್ತಾನೆ. ಆ ತರ ಒಂದು ಭಾವದಿಂದ ಈಗ ಅವನ್ ಏನು ನಿಲ್ಸಕ್ಕಾಗಲ್ವಲ್ಲ, ರಾವಣ ಅಲ್ಲಿ ಬಂದ್ ಅಡ್ಡ ಮಾಡಕ್ಕೆ ಆಗಲ್ಲ, ಅವನ್ ವಿರೋಧ ಮಾಡಕ್ಕೆ ಆಗಲ್ಲ. ಈ ಸಮಯದಲ್ಲಿ ಅವನ್ಗೆ ಯಾವ್ದು ಒಳ್ಳೇದು ಅದನ್ನ ನಾವು ಮಾಡಿ ಇವಾಗ ಮಾಡ್ಸೋಣ ಅಂತ ರಾಮ ಹೇಳ್ತಾ ಇರೋದು. ಆಮೇಲೆ ರಾಮನ ಭಾವ ಏನಂದ್ರೆ, ವಿಭೀಷಣನ್ಗೆ ಹೇಳ್ತಾ ಇದ್ದಾರೆ ನೀನ್ ಮಾಡು ಅಂತ. ಏನಾದ್ರೂ ವಿಭೀಷಣ ನಾನ್ ಮಾಡಲ್ಲ ಅಂತ ಹೇಳಿದ್ರೆ ರಾಮ ನಾನೇ ನಿಂತ್ಕೊಂಡ್ ಮಾಡ್ತೀನಿ, ನಿನಗೆ ಹೇಗೆ ಅವನ ಅಣ್ಣನೋ ಆ ರೀತಿಯಲ್ಲೇ ನನಗೂನು, ನೀನ್ ಮಾಡಲ್ಲ ಅಂದ್ರೆ ನಾನು ಅದನ್ ಮಾಡಕ್ ರೆಡಿ ಇದ್ದೀನಿ, ನಾನ್ ಸಿದ್ಧ, ನಾನೇ ಮಾಡ್ತೀನಿ ಅಂತ ರಾಮ ಹೇಳ್ತಾ ಇದ್ದಾನೆ. ಸೊ ಇಲ್ಲಿ ನಮ್ಗೆ ಗೊತ್ತಾಗುತ್ತೆ ಭಗವಂತನ ಭಾವ ಯಾವ ರೀತಿ ಇರುತ್ತೆ ಅಂತ. ಯಾರೇ ಒಬ್ರು ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ರೆ, ಅವ್ರು ಎಷ್ಟೇ ಪಾಪಿಷ್ಟ್ರಾಗಿದ್ರೆ, ಏನೇ ಇದ್ರೂ ಕೂಡ ಭಗವಂತ ಎಲ್ರಿಗೂ ಅವಕಾಶ ಕೊಡ್ತಾನೆ, ಎಲ್ರಿಗೂ ಪದೇ ಪದೇ ಒಂದು ಚಾನ್ಸ್ ಕೊಡ್ತಾನೆ, ನೀವು ಸುಧಾರಿಸ್ಕೊಳ್ಳಿ, ನೀವ್ ಏನೋ ಒಂದು ಅಹ್ ಬದಲಾವಣೆ ಮಾಡ್ಕೊಳ್ಳಿ ಅಂತ. ಆದ್ರೆ ನಾವ್ ಅದನ್ನ ತಗೊಳ್ಳಿಲ್ಲ ಅಂದ್ರೆ ಕಡೆಗೆ ನಾವು ಮಾಡಿದ ಪಾಪಕ್ಕೆ ಫಲವಾಗಿ ನಮಗ್ ನಾಶಾನೇ ಸಿಗೋದು. ನಾವು ಸದಾ ಕಾಲ ನಮ್ಗೆ ಒಳ್ಳೆಯವ್ರು ಯಾರಾದ್ರೂ ಹೇಳೋರು ಇದ್ದಾರೆ, ಬುದ್ಧಿ ಹೇಳ್ತಾ ಇದ್ದಾರೆ, ನಮಗದ್ ಇಷ್ಟ ಇರ್ಬೋದು ಇಲ್ದೇ ಇರ್ಬೋದು, ಆದ್ರೆ ಯಾರೋ ಒಬ್ರು ನಮ್ಗೆ ಹೇಳಿ ಏನೋ ಒಂದು ಸಲಹೆ ಕೊಡ್ತಾ ಇದ್ದಾರಂದ್ರೆ ನಾವು ಸ್ವಲ್ಪ ಅದ್ರ ಬಗ್ಗೆ ವಿಚಾರ ಮಾಡ್ಬೇಕು. ನನಗದ್ ಇಷ್ಟ ಇಲ್ಲ ಅನ್ನೋ ವಿಷಯ ಇದ್ರೂ ಕೂಡ, ನನ್ನ ಅಭಿಮಾನಕ್ಕೆ ಏನೋ ಒಂದ್ ಏಟಾಗುತ್ತೆ ಅಂತ ಇದ್ರೂ ಕೂಡ, ಅವ್ರು ನನಗ್ ಕೊಡ್ತಾ ಇರೋ ಸಲಹೆ ಕರೆಕ್ಟ್ ಆಗಿದೆ ಅಂದ್ರೆ ಅದು ಅವ್ರ ಮುಖಾಂತರ ಭಗವಂತನೇ ನನಗ್ ಹೇಳ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೊಂಡು ಆ ಸಲಹೆ ತಗೊಂಡು ನಾವು ನಡ್ಕೊಂಡು ಹೋದ್ರೆ ನಮ್ ಜೀವನ ಬದಲಾಗತ್ತೆ, ನಮ್ಗ್ ಒಳ್ಳೇದ್ ನಡಿಯಕ್ ಚಾನ್ಸ್ ಇದೆ. ಆದ್ರೆ ನಾವು ಯಾರ್ದು ನಾವು ಕೇಳಲ್ಲ, ನನ್ನ ಅಹಂಕಾರದಿಂದಾನೇ ನಾನು ನಡ್ಸ್ಕೊಂಡು ಹೋಗ್ತೀನಿ, ನಾನ್ ಮಾಡ್ತಾ ಇರೋದ್ ಪಾಪ ಅಂತ ಗೊತ್ತಿದ್ರು ನಾನು ಅದನ್ನೇ ತಪ್ಪನ್ನೇ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ನಾವು ಹೋದ್ರೆ ಆ ಪಾಪದ ಫಲ ನಮಗೆ ನಾಶಾನೇ ಸಿಗುತ್ತೆ. ಇದನ್ನ ನಾವು ಈ ರಾವಣನ ಸಂಹಾರದಿಂದ ನಾವು ಕಲಿಬೇಕಾಗಿರೋದು. ಆ ರೀತಿಯಲ್ಲಿ ಇವತ್ತು ನಾವು ನೋಡಿದ್ವಿ ರಾವಣನ ಸಂಹಾರ ಆಗಿದ್ದು. ಸೊ ರಾಮ ಯಾವ ಒಂದು ಕಾರ್ಯಕ್ಕೋಸ್ಕರ ಆ ದೇವತೆಗಳೆಲ್ಲ ಹೋಗಿ ರಾಮನ ಹತ್ರ ಬೇಡ್ಕೊಂಡಿದ್ರು, ಈ ರಾಕ್ಷಸರ ಕಾಟ ಜಾಸ್ತಿ ಆಗಿದೆ, ರಾವಣ ಅವರೆಲ್ಲ ತುಂಬಾ ಕಷ್ಟ ಕೊಡ್ತಾ ಇದ್ದಾರೆ ಅಂತ. ಸೊ ಆ ಒಂದು ಅವರ ಆ ದೇವತೆಗಳಿಗೆ ಸಹಾಯ ಮಾಡೋ ಉದ್ದೇಶದಿಂದ ಈ ಅವತಾರ ಮನುಷ್ಯನಾಗಿ ರಾಮ ಬಂದಿದ್ದು. ಈ ಅವತಾರದ ಪೂರ್ತಿ ಇವಾಗ ಆ ಕಾರ್ಯದ ಈ ಯಾವ ಉದ್ದೇಶದಿಂದ ರಾಮ ಅವತಾರ ಆಯ್ತೋ ಆ ಕಾರ್ಯದ ಪೂರ್ತಿ ಇವಾಗ ನಡೆದು ಹೋಗಿದೆ. ಸೊ ಇಲ್ಲಿ ನಾವು ಇವತ್ತಿಗೆ ನಿಲ್ಸ್ಕೊಳ್ಳೋಣ, ಮುಂದೆ ಆಮೇಲೆ ಏನಾಗುತ್ತೆ ಅಂತ ನಾಳೆ ನೋಡೋಣ. ಆಚಾರ್ಯರ ಚರಣಗಳಲ್ಲಿ, ರಾಮನ ಚರಣಗಳಲ್ಲಿ ಕೃತಜ್ಞತೆಯನ್ನ ಸಲ್ಲಿಸೋಣ. ಅವರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ. ನಾವು ವಿಭೀಷಣಂತರ ಸದಾಕಾಲ ಧರ್ಮದ ದಾರಿಯಲ್ಲಿ ನಡಿ ನಡ್ಕೊಂಡು ಹೋಗೋ ತರ ಒಂದು ಸದ್ಬುದ್ಧಿ ನಮಗ್ ಸಿಗ್ಲಿ ಅಂತ ಪ್ರಾರ್ಥಿಸೋಣ. ರಾವಣನ್ ತರ ತಪ್ಪು ದಾರಿಯಲ್ಲಿ ನಾವು ಹೋಗೋದ್ ಬೇಡ, ಭಗವಂತ ನಮಗ್ ಸದ್ಬುದ್ಧಿ ಕೊಡ್ಲಿ, ಆಚಾರ್ಯರು ನಮಗೆ ಒಂದು ಆಶೀರ್ವಾದ ಮಾಡ್ಲಿ ಅಂತ ಬೇಡ್ಕೊಳ್ಳೋಣ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತಯಾ ನಂದಿತಾಖಿಲ ಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತ ಸಿಂಧವೇ ಜಿತರಾಕ್ಷಸರಾಜಾಯ ರಣಧೀರಾಯ ಮಂಗಳಂ. ಮಂಗಳಾಶಾಸನಪರೈರ್ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಾಯಾಸ್ತು ಮಂಗಳಂ. ಧನ್ಯವಾದ. ನಾಳೆ ಸಿಗೋಣ, ಮತ್ತೆ ಮುಂದೆ ಏನಾಯ್ತು ಅಂತ ನೋಡೋಣ. ನಮಸ್ಕಾರ.